ದಯವಿಟ್ಟು ನಿಮ್ಮ ಸಂಬಂಧಗಳು, ನಿಮ್ಮ ಗಂಡ ಆಗಿರಲಿ, ನಿಮ್ಮ ಹೆಂಡತಿ ಆಗಿರಲಿ, ನಿಮ್ಮ ಮಕ್ಕಳಾಗಿರಲಿ, ಅವ್ರು ಯಾರೂ ಕೂಡ ನಿಮ್ಮ ಸೇವಕರಲ್ಲ. ಇದನ್ನು ತಿಳ್ಕೊಳ್ಳಿ. ಬದಲಾಗಿ ಈ ಜನ್ರೇಷನಲ್ಲಿ ಈಗ ನೀವು ಬದಲಾಗಲಿಲ್ಲ ಅಂದರೆ ನಿಮ್ಮ ಗೌರವ ನೀವೇ ಕಳ್ಕೊಳ್ತೀರಾ, ನಿಮ್ಮ ವ್ಯಕ್ತಿತ್ವನ ನೀವೇ ಕಳ್ಕೊಳ್ತೀರಾ. ಸ್ವಲ್ಪ ಸ್ವಾತಂತ್ರ್ಯ ಕೊಡಿ, ಪ್ರೋತ್ಸಾಹ ಕೊಡಿ, ಅವ್ರು ಒಳ್ಳೆ ದಾರಿಲಿ ಹೋಗ್ತಿದ್ದಾರಾ ಅಂತ ಪರಿಶೀಲಿಸಿ, ಅದು ಸರಿ ಇದೆ ಅಂದರೆ ದಯವಿಟ್ಟು ಬೆನ್ತಟ್ಟಿ. ನಾನು ಒಂದೇ ಬಾಕ್ಸಲ್ಲಿ ಇದ್ದೆ, ಬಟ್ ಇಲ್ಲ ನಾನು ಇನ್ನೇನೋ ಬದಲಾಗಬೇಕು ಅಂತ ಅನ್ಸಿದ ಮೇಲೆ ಧೈರ್ಯ ಬೇಕು ಬದಲಾಗಕ್ಕೆ. ಇದು ತುಂಬ ಇಂಪಾರ್ಟೆಂಟ್. ಧೈರ್ಯ ಬೇಕು, ಯಾಕಂದರೆ ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರ್ತೀವಿ. ನಾವು ಇದುವರೆಗೂ ಮಾಡದೇ ಇರೋದೇನೋ ಮಾಡಬೇಕಾಗತ್ತೆ, ಇದುವರೆಗೂ ಕೊಡದೇ ಇರೋ ಸಮಯ ಕೊಡಬೇಕಾಗತ್ತೆ, ಇದುವರೆಗೂ ತೊಗೊಳ್ದೇ ಇರೋ ರಿಸ್ಕ್ನ ತೊಗೋಬೇಕಾಗತ್ತೆ. ಅವೆಲ್ಲವನ್ನೂ ಕೂಡ ನಾವು ನಿಭಾಯಿಸ್ತೀವಿ ಅಂದ್ರೇ ಬದಲಾವಣೆ ಕಡೆನ ನಾವು ಹೋಗೋಕ್ಕೆ ಸಾಧ್ಯ. ಬದಲಾವಣೆನ ಅಕ್ಸೆಪ್ಟ್ ಮಾಡಬೇಕು. ಈ ರೀತಿ ನಮಸ್ತೆ. ಯಶೋ ಮಾರ್ಗ, ಯಶಸ್ವಿ ಬದುಕಿನ ಮಾರ್ಗಸೂಚಿ ಬರೆದಿರೋದು ಗಿರೀಶ ಶ್ರೀ ಮೇವುಂಡಿ ಅವರು. ಸೊ ನಿನ್ನೆ ನಾವು ಒಂದು ಚಾಪ್ಟರ್ನ ಓದ್ತಾ ಇದ್ವಿ, ಬದಲಾವಣೆಗಳನ್ನು ಸ್ವೀಕರಿಸಿ ಅಂತ. ನೀವು ಸ್ವೀಕರಿಸೋಕ್ಕೆ ರೆಡಿ ಇದ್ದೀರಾ? ಸೊ ಈಗ ಮುಂದೆ ನಮ್ಮ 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 ಯಾವ್ಯಾವುದ್ರಲ್ಲಿ ನಾವು ಬದಲಾಗಬೇಕು, ಹೇಗೆ ಬದಲಾಗಬೇಕು ಅನ್ನೋದು ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಬದಲಾವಣೆ ಯಾವುದೇ ಕ್ಷೇತ್ರಕ್ಕೂ ಅನ್ವಯವಾಗುವಂತಹ ಸಂಗತಿ, ಎಲ್ಲ ಕ್ಷೇತ್ರಗಳಿಗೂ ಅನ್ವಯ ಆಗುವಂತಹ ಒಂದು ಸಂಗತಿ, ಬದಲಾಗಲೇಬೇಕಾಗಿದೆ. ಬದಲಾವಣೆಗಳಿಗೆ ಒಗ್ಗಿಕೊಂಡು ಯಶಸ್ವಿಯಾಗಲು ಪ್ರಚಲಿತದಲ್ಲಿರುವ ಹಾಗೂ ಭವಿಷ್ಯದಲ್ಲಿ ಅನುಕೂಲಕರವಾದಂತಹ ತಂತ್ರಗಳನ್ನು, ಕೌಶಲ್ಯಗಳನ್ನು ಅಳವಡಿಸಿಕೊಂಡಲ್ಲಿ ಮಾತ್ರ ಯಾರೇ ಆಗಲಿ ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡು ಯಶಸ್ವಿಯಾಗಬಹುದು. ತುಂಬ ಜನ ನಾನು ಕಲ್ತಿರೋದೇ ಗ್ರೇಟ್, ನನಗೆ ಸಿಕ್ಕಿರೋ ಜ್ಞಾನನೇ ಏನು ಅನ್ಲಿಮಿಟೆಡ್ ನಾಲೆಜ್ ನನ್ನ ಹತ್ರ ಇದೆ ಅನ್ನೋ ಭ್ರಮೆಯಲ್ಲಿ ಅಲ್ಲೇ ನಿಂತುಬಿಟ್ಟಿರ್ತಾರೆ. ಪಕ್ಕದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಗ್ರೋತ್ ಆಗಿಬಿಡ್ತಾರೆ ಏಜಲ್ಲಿ. ಓಕೆ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಜಾಬಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಅಥವಾ ಸಂಬಂಧಗಳಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಎಲ್ಲ ಎಕ್ಸ್ಪೀರಿಯನ್ಸ್ ಅನುಭವ ಆಗಿರುತ್ತೆ, ಆದರೆ ಅಪ್ಡೇಟ್ ಆಗಿರಲ್ಲ. ಅರ್ಥ ಆಯ್ತಾ? ಅನುಭವ ಆಗಿರುತ್ತೆ, ಅಪ್ಡೇಟ್ ಆಗಿರಲ್ಲ. ಸೊ ಇದು ನನಗೆ ಕೆಲವೊಂದು ಇನ್ಸಿಡೆಂಟ್ಸ್ಗಳೆಲ್ಲ ನೆನಪಾಗುತ್ತೆ, ಕೆಲವು ವಿಚಾರಗಳನ್ನ ಮಾತಾಡಬೇಕಾದ್ರೆ ಅದಕ್ಕೆ ನಗು ಬಂತು. ಅಂದರೆ ಈಗ ಫಾರ್ ಎಕ್ಸಾಂಪಲ್, ಒಬ್ಬರು ಏಜ್ ಆಗಿರುವಂಥ ಒಬ್ಬರು ಅಂಕಲ್, ಓಕೆ, ಅವ್ರು ಹೇಳ್ತಾ ಇರ್ತಾರೆ ಏನಂದರೆ, ನಾನು ಅವಾಗ ನನ್ನ ಹೆಂಡ್ತಿನ ಹಿಂಗೆ ಇಟ್ಕೊಂಡಿದ್ದೆ, ಹಂಗೆ ಇಟ್ಕೊಂಡಿದ್ದೆ, ಹಂಗಿದ್ವಿ ನಾವು, ಹಿಂಗಿದ್ವಿ ನಾವು, ಈಗಿನ ಕಾಲದಲ್ಲಿ ಹೆಂಡ್ತಿದಿರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತೇನೋ ಹೇಳ್ತಾಯಿದ್ರು ಯಾವುದೋ ಒಂದು ವಿಚಾರದಲ್ಲಿ. ನಾನು ಅವ್ರನ್ನ ಕೇಳಿದೆ, ಅವ್ರ ಹೆಂಡ್ತಿನ, ಆಂಟಿ ನೀವು ಹ್ಯಾಪಿಯಾಗಿದ್ರಾ ಅಂತ. ಅವರು ಹ್ಞೂ ಅಂದರು. ನಿಜ ಹೇಳಿ ಆಂಟಿ, ನಿಮ್ಗಿವತ್ತು ಇವಾಗೆಲ್ಲ ನೋಡ್ತಾ ಎಲ್ಲೋ ಒಂದು ಕಡೆ ಹೋಗಿದ್ವಿ, ಸೊ ಇವಾಗೆಲ್ಲ ನೋಡ್ತಾ ಇದ್ದೀರಲ್ಲ, ಈ ಥರ ಎಲ್ಲ ನಿಮ್ಗೆ ಇರೋಕ್ಕಾಗ್ತಾ ಇತ್ತಾ ಅಂದಾಗ, ಇವೆಲ್ಲ ಎಲ್ಲಿ ನೋಡಿದ್ವಪ್ಪ, ನಿಮ್ಮ ಅಂಕಲ್ ಇವನ್ನೆಲ್ಲ ನಮಗೆ ತೋರಿಸೇ ಇಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ಅವ್ರ ಮನಸ್ಸಲ್ಲಿ ತುಂಬ ಪೇನ್ ಇದೆ, ಇವ್ರ ಮೇಲೆ ಗೌರವನೂ ಇಲ್ಲ ಏನೂ ಇಲ್ಲ, ಬಟ್ ಅವ್ರಿಗೆ ಗೊತ್ತಿಲ್ಲ ಅವ್ರು ಹೇಗೆ ಅದನ್ನು ಓವರ್ಕಮ್ ಮಾಡಬೇಕು ಅಂತ. ಪಾಪ ಅವರು ಹಾಗೇ ಜೀವಿಸ್ತಾ ಇದ್ದಾರೆ. ಆ್ಯಂಡ್ ನಿಜ ಹೇಳ್ತೀನಿ, ತುಂಬ ಜನ ಕೌನ್ಸ್ಲಿಂಗಿಗೆ ಬರ್ತಾರೆ. ನನ್ನ ಹಂಬಲ್ ರಿಕ್ವೆಸ್ಟು, ದಯವಿಟ್ಟು ನಿಮ್ಮ ಸಂಬಂಧಗಳು, ನಿಮ್ಮ ಗಂಡ ಆಗಿರಲಿ, ನಿಮ್ಮ ಹೆಂಡತಿ ಆಗಿರಲಿ, ನಿಮ್ಮ ಮಕ್ಕಳಾಗಿರಲಿ, ಅವ್ರು ಯಾರೂ ಕೂಡ ನಿಮ್ಮ ಸೇವಕರಲ್ಲ, ಇದನ್ನು ತಿಳ್ಕೊಳ್ಳಿ. ಬದಲಾಗಿ ಈ ಜನ್ರೇಷನಲ್ಲಿ ಈಗ ನೀವು ಬದಲಾಗಲಿಲ್ಲ ಅಂದರೆ ನಿಮ್ಮ ಗೌರವ ನೀವೇ ಕಳ್ಕೊಳ್ತೀರಾ, ನಿಮ್ಮ ವ್ಯಕ್ತಿತ್ವನ ನೀವೇ ಕಳ್ಕೊಳ್ತೀರಾ. ಸ್ವಲ್ಪ ಸ್ವಾತಂತ್ರ್ಯ ಕೊಡಿ, ಪ್ರೋತ್ಸಾಹ ಕೊಡಿ, ಅವ್ರು ಒಳ್ಳೆ ದಾರಿಲಿ ಹೋಗ್ತಿದ್ದಾರಾ ಅಂತ ಪರಿಶೀಲಿಸಿ, ಅದು ಸರಿ ಇದೆ ಅಂದರೆ ದಯವಿಟ್ಟು ಬೆನ್ತಟ್ಟಿ ಪ್ರೋತ್ಸಾಹ ಮಾಡಿ. ಅದು ಮಾಡಬೇಡ, ಇದು ಮಾಡಬೇಡ, ಹೀಗೆ ಮಾಡು, ಹಾಗೆ ಮಾಡು, ಎಲ್ಲ ನಂಗೆ ಹೇಳು, ಎಲ್ಲ ನಂಗೆ ಲೆಕ್ಕ ಕೊಡು ಅಂತಲೇ ಇದ್ದರೆ ಸಂಬಂಧಗಳು ಹುಸಿರು ಕಟ್ಟತ್ತೆ. ಬದಲಾವಣೆ ಆಗಲಿಲ್ಲ ಅಂದರೆ ಹುಸಿರೇ ಕಟ್ಟತ್ತೆ. ಓಕೆ, ಇದು ಎಲ್ಲದಕ್ಕೂ ಅನ್ವಯ. ಜಾಬಲ್ಲಿರೋದು ಹೇಳ್ತಾಯಿದ್ರು ನನಗೆ, ಒಂದು ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಏಜ್ ಆಗಿದೆ. ರೀಸೆಂಟಾಗಿ ಬಂದಂಥ ಒಂದು ಚಿಕ್ಕ ಹುಡುಗ, ಅಂದರೆ ಏಜಲ್ಲಿ ಚಿಕ್ಕವರು, ಹೈಯರ್ ಪೊಸಿಷನ್ ಸಿಕ್ಬಿಟ್ಟಿದೆ ಅವ್ರಿಗೆ. ಸೊ ಇದು ಇವ್ರಿಗೆ ತುಂಬ ನೋವಾಗಿದೆ. ಅವರು ಇದನ್ನು ಹೇಳ್ತಾಯಿದ್ರು, ಹಿಂಗೆ ಹಾಗೆ ನನಗೇನೂ ಸಿಗ್ತಾ ಇಲ್ಲ, ನನಗೇನಾದರೂ ಪ್ರಾಬ್ಲಮ್ ಇದೆಯಾ ಅಂತ. ಪ್ರಾಬ್ಲಮ್ ಏನಿಲ್ಲ, ಆ ಹುಡುಗ ಫಸ್ಟ್ ಆಫ್ ಆಲ್ ಆ ಹುಡುಗ ಎಕ್ಸ್ಟ್ರಾ ಓದ್ಕೊಂಬಂದಿದ್ದಾನೆ, ಇವರು ಓದಿಲ್ಲ. ಬಟ್ ಈ ಕೆಲಸ ಮಾಡೋ ಟೈಮಲ್ಲೇ ಎಕ್ಸ್ಟ್ರಾ ಓದೋ ಅಂತ ಅವಕಾಶ ಇತ್ತು. ಯಾವಾಗಿಂದ 20 ವರ್ಷ 25 ವರ್ಷದಿಂದ ಆ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದಮೇಲೆ ಇವರು ಆವಾಗಲೇ ಹೈಯರ್ ಎಜುಕೇಷನ್ ಮಾಡ್ಕೋಬೇಕಿತ್ತು, ಎಕ್ಸಾಮ್ಸ್ಗಳನ್ನ ತಗೋಬೇಕಿತ್ತು, ಅವ್ರು ಆ ಕ್ಷೇತ್ರದಲ್ಲಿ ಪ್ರಮೋಷನ್ಗೆ ಹೋಗಬೇಕು ಅಂತಿದ್ರೆ. ಅದನ್ನು ಯಾವುದೂ ಮಾಡಿಲ್ಲ. ಸೊ ಎಲ್ಲಿಂದ ಬರುತ್ತೆ ಈಗ ಈಗೋ ಕ್ಲ್ಯಾಶು? ಅವನು ನನಗಿಂತ ಚಿಕ್ಕವನು, ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋಷ್ಟು ಅವ್ನಿಗಾಗಿಲ್ಲ ಅಂತ ಅವನ ಜೊತೆ ಕ್ಲ್ಯಾಶಸ್ಗಳು. ಸೊ ಬದಲಾಗಲಿಲ್ಲ ಅಂದರೆ ಹೀಗೆ ಆಗುತ್ತೆ ಲೈಫಲ್ಲಿ. ಥಿಂಕ್ ಮಾಡಿ, ನೀವೆಲ್ಲೆಲ್ಲಿನ್ನ ಬದಲಾಗಿಲ್ಲ, ಎಲ್ಲೆಲ್ಲಿ ಈ ಥರ ನೀವು ಫೇಸ್ ಮಾಡ್ತಾ ಇದ್ದೀರಾ ಅಂತ. ಓಕೆ, ಯಾವುದೇ ಅಗತ್ಯವಾದ ಬದಲಾವಣೆಗೆ ಸಿದ್ಧವಾಗಿರಿ. ಈಗ ಇಲ್ಲಿಂದ ಬದಲಾವಣೆಗೆ ಹೇಗೆ ಪ್ರಿಪೇರ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಅಗತ್ಯವಾದ ಬದಲಾವಣೆಗೆ ಸಿದ್ಧವಾಗಿರಿ, ಫ್ಲೆಕ್ಸಿಬಲ್ ಆಗಿರಿ. ನಾನು ಯಾವಾಗಲೂ ಈ ವರ್ಡ್ ಯೂಸ್ ಮಾಡ್ತೀನಿ, ಫ್ಲೆಕ್ಸಿಬಲ್ ಆಗಿರಿ. ಫ್ಲೆಕ್ಸಿಬಲ್, ಸಿಕ್ಕಾಪಟ್ಟೆ ಫ್ಲೆಕ್ಸಿಬಲ್ ಆಗಿರ್ಬೇಕು ನಾವು, ಆಗಲೇ ಲೈಫ್ ತುಂಬ ಈಸಿ ಆಗಿರುತ್ತೆ. ನಾನು ಮುಂಚೆ ಒಂಚೂರು ಫ್ಲೆಕ್ಸಿಬಲ್ ಆಗಿರಲಿಲ್ಲ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ ಭಾರಿ ಮಾಡಿ ಅದು ನನ್ನ ನೆಮ್ಮದಿನೇ ಹಾಳು ಮಾಡಿಬಿಟ್ಟಿತ್ತು. ಬಟ್ ಇವತ್ತು ಎಷ್ಟು ಫ್ಲೆಕ್ಸಿಬಲ್ ಅಂದರೆ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅಂದರೆ ಲೈಕ್ ಟ್ರೈನಲ್ಲಿ ಈಗ ನಿಂತ್ಕೊಂಡು ಹೋಗೋದಕ್ಕೂ ಸರಿ, ಅಥವಾ ಬಸ್ಸಲ್ಲಿ ಹೋಗೋದಕ್ಕೂ ಸರಿ, ನಡ್ಕೊಂಡು ಹೋಗೋದಕ್ಕೂ ಸರಿ, ಹೇಗಾದರೂ ಸರಿ, ಅಂದರೆ ಯಾವ್ಯಾವ ಜಾಗದಲ್ಲಿ ಏನೇನು ಅವಕಾಶಗಳಿದೆ, ಏನೇನು ಸೌಲಭ್ಯಗಳಿದೆ ಅದನ್ನು ಬಳಸ್ಕೊಂಡು ನಾವು ಅಡ್ಜಸ್ಟ್ ಆಗಬೇಕು, ಅಲ್ಲಿಗೆ ಫ್ಲೆಕ್ಸಿಬಲ್ ಆಗಿರಬೇಕು. ಓಕೆ, ಹಾಗೆ ಬದಲಾವಣೆಗೂ ನಾವು ಫ್ಲೆಕ್ಸಿಬಲ್ ಆಗಿರಬೇಕು. ನಾನು ಚೇಂಜ್ ಆಗಲ್ಲ, ನಾನು ಹೀಗೆ ಇರ್ತೀನಿ ಅಂದರೆ ಆಗಲ್ಲ. ಈಗ EMO GYM run ಆಗ್ತಾ ಇದೆ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಮುಂದಿನ ವರ್ಷ ಹೀಗೆ ಇರುತ್ತೆ ಭಾವನೆಗಳಿಗೊಂದು ಶಾಲೆ ಅಂತ ನೀವು ಅನ್ಕೋಬೇಡಿ, ನಾವು ಬದಲಾಗ್ತೀವಿ, ಬೇರೆ ಇನ್ನೇನೋ ನಾವು ತರ್ಬೋದು. ಓಕೆ, because ಬದಲಾವಣೆಗೆ ನಾವು ರೆಡಿ ಇದ್ದೀವಿ, ನೀವು ರೆಡಿ ಇರಿ ಅಂತ ನಾವು ಹೇಳ್ತಾನೆ ಇರ್ತೀವಿ. ಸೊ ಹಾಗಾಗಿ ಫ್ಲೆಕ್ಸಿಬಲ್ ಆಗಿರಬೇಕು, ನಿಮ್ಮ ಬದಲಾವಣೆಯ ಆಯ್ಕೆ ಸ್ಪಷ್ಟವಾಗಿರಬೇಕು, ಇದು ತುಂಬ ಇಂಪಾರ್ಟೆಂಟ್. ನೀವೇನು ಬದಲಾಗಬೇಕಂತ ಇದ್ದೀರಾ, ಯಾವ ವಿಚಾರದಲ್ಲಿ ಬದಲಾಗ್ತಾ ಇದ್ದೀರಾ ಅನ್ನೋ ಆಯ್ಕೆ ಕ್ಲಿಯರ್ ಆಗಿರಬೇಕು. ಸುಮ್ಮನೆ ಬದಲಾಗೋದಲ್ಲ. ನಾನು ಬೆಳಗ್ಗೆ 5 ಗಂಟೆಗೆ ಎದೊಳ್ತಾ ಇರ್ತೀನಿ, ನಾನು ಇವಾಗ ಬದಲಾಗಬೇಕು ಅಂದ್ಬಿಟ್ಟು 10 ಗಂಟೆಗೆ ಎದೊಳೋದು. ನಾನು ಒಳ್ಳೊಳ್ಳೆ ಹಣ್ಣು ತರಕಾರಿ ತಿಂತಾ ಇರ್ತೀನಿ, ಇವಾಗ ಬದಲಾಗಬೇಕು ಅಂದ್ಬಿಟ್ಟು ಡ್ರಿಂಕ್ಸು ಸ್ಮೋಕು ಮಾಡೋದಲ್ಲ. ಆಯ್ಕೆ ಸ್ಪಷ್ಟವಾಗಿರಬೇಕು ನಾನು ಮಾಡ್ತಾ ಇರೋದು. ಓಕೆ, ಬದಲಾವಣೆ ಆಗ್ತಾ ಇದ್ದೀನಿ ಅಂದರೆ ರೈಟಲ್ಲಿ ನೀವು ಚೆನ್ನಾಗಿ ಹೋಗ್ತಾ ಇದ್ದೀರಾ ಅಂದರೆ ಎಲ್ಲ ಚೆನ್ನಾಗಿ ನಡೀತಿದೆ, ಅಪ್ಗ್ರೇಡ್ ಆಗಿದ್ದೀರಾ, ನಿಮ್ಮ ಲೈಫಲ್ಲಿ ಅಭಿವೃದ್ಧಿ ಹೊಂದುತ್ತಿದ್ದೀರಾ ಅಂದರೆ ಸುಮ್ಮನೆ ಚೇಂಜ್ ಆಗಬೇಕು ಅಂತ ಹೋಗಬೇಡಿ. ಓಕೆ, ಆದರೆ ಎಲ್ಲೆಲ್ಲಿ ಚೇಂಜ್ ಆಗಬೇಕಾಗಿದೆ ಅಲ್ಲಿ ಮಾತ್ರನೇ ಚೇಂಜ್ ಆಗಿ, ಸುಮ್ಮನೆ ಚೇಂಜ್ ಆಗಬೇಡಿ. ಆಯ್ಕೆ ಸ್ಪಷ್ಟವಾಗಿರಲಿ. ನಿಮ್ಮ ಬದಲಾವಣೆ ಕ್ರಿಯೇಟಿವಿಟಿ ಆಗಿರಲಿ. ಓಕೆ, ಕ್ರಿಯೇಟಿವಿಟಿ ಆಗಿರಲಿ. ಅಲ್ಲೇನಾದರೂ ಒಂದು ಈಗ ಫಾರ್ ಎಕ್ಸಾಂಪಲ್ ನಾನು ಏನೋ ಒಂದು ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಎಕ್ಸಾಂಪಲ್. ಸೊ ಅದು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಬಂದವ್ರಿಗೆ ಅದು ಇನ್ನೂ ವಿಭಿನ್ನ ಅನಿಸ್ಬೇಕು, ಇದೇ ಟ್ರೈನಿಂಗ್ ಬಟ್ ಇದು ಇವತ್ತು ಡಿಫ್ರೆಂಟ್ ಆಗಿದೆ ಅನಿಸ್ಬೇಕು. ಸೊ ಕ್ರಿಯೇಟಿವಿಟಿ ಆಗಿ ನಾವು ಚೇಂಜ್ ಆಗ್ತಾನೇ ಇರಬೇಕು. ನೀವು ನಾನು ಯಾಕೆ ಹೀಗೆ ಪ್ರೋಗ್ರಾಮ್ ನೋಡಿದರೆ ಒಂದು ವಾರದಿಂದ ಒಂದು ವಾರಕ್ಕೆ ಅದು ವಿಭಿನ್ನವಾಗಿರುತ್ತೆ, ಎಕ್ಸಾಂಪಲ್ಸ್ ವಿಭಿನ್ನವಾಗಿರುತ್ತೆ. ಯಾಕೆ? Because ನಾನು ಬದಲಾಗ್ತಾ ಇರಬೇಕು, ಜನ ಬಂದಂಗೆ ಅವ್ರಿಗೆ ಯಾವ ಥರ ನಾನು ಅರ್ಥ ಮಾಡಿಸ್ಬೋದು ಅಂತ ಕ್ರಿಯೇಟಿವಿಟಿ ನಾನು ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಬದಲಾವಣೆ ಕ್ರಿಯೇಟಿವಿಟಿ ಆಗಿರಲಿ. ನಿಮ್ಮ ಬದಲಾವಣೆ ಸಂಗತಿ ನಿಮ್ಮ ಕಾರ್ಯಕ್ಷೇತ್ರಕ್ಕೆ ಹೊಂದುವಂತಿರಲಿ. ನೀವು ಬದಲಾಗ್ತಿದ್ದೀರಾ ಅಂದರೆ ನೀವು ಯಾವ ಕಾರ್ಯಕ್ಷೇತ್ರದಲ್ಲಿ ಅಥವಾ ಯಾವ ಕ್ಷೇತ್ರದಲ್ಲಿ ನೀವು ಅಭಿವೃದ್ಧಿ ಹೊಂದಬೇಕು ಅಂತಿದ್ದೀರಾ, ಆ ಕ್ಷೇತ್ರಕ್ಕೆ ಈ ಒಂದು ಬದಲಾವಣೆ ಅವಶ್ಯಕತೆ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಬದಲಾವಣೆಯ ಲಾಭ ನಷ್ಟದ ಬಗ್ಗೆ ತಿಳ್ಕೊಳ್ಳಿ. ಬದಲಾವಣೆ ಆಗೋದ್ರಿಂದ ಲಾಭ ಆಗತ್ತಾ ನಷ್ಟ ಆಗತ್ತಾ ಅಂತ ತಿಳ್ಕೊಳ್ಳಿ, ಆಮೇಲೆ ನೀವು ಬದಲಾಗಿ. ಓಕೆ, ಬದಲಾವಣೆ ವರ್ತಮಾನ ಹಾಗೂ ಭವಿಷ್ಯತ್ತಿಗೂ ಅನ್ವಯವಾಗುವ ಹಾಗಿರಲಿ. ಸೊ ನಿಮ್ಮ ಬದಲಾವಣೆ ವರ್ತಮಾನ ಮತ್ತು ಭವಿಷ್ಯಕ್ಕೂ ಕೂಡ ಅನ್ವಯ ಆಗಬೇಕು. ಈಗ ಚೇಂಜ್ ಆಗಿಬಿಟ್ಟಿದ್ದೀನಿ, ಮತ್ತೆ ಇನ್ನೊಂದು 2 ತಿಂಗಳಿಗೆ ಇನ್ನೊಂದು ಚೇಂಜ್ ಮಾಡೋದು, ಇನ್ನೊಂದು 1 ತಿಂಗಳಿಗೆ ಇನ್ನೊಂದು ಚೇಂಜ್ ಮಾಡೋದು, ಇನ್ನೊಂದೊಂದು ತಿಂಗಳಿಗೆ ಇನ್ನೊಂದು ಚೇಂಜ್ ಮಾಡಿ, ಈ ಥರ ಪದೇ ಪದೇ ಚೇಂಜ್ ಮಾಡಿ ಹೋಗ್ತಾ ಇದ್ದರೆ ನಾವು ಚೇಂಜ್ ಆಗಿಬಿಡ್ತೀವಿ. ಓಕೆ, ಸೊ ನಾವು ಚೇಂಜ್ ಬದಲಾಗಬೇಕು ಅಂದರೆ ನಮ್ಮ ಪ್ರೆಸೆಂಟ್ಗೂ ನಮ್ಮ ಭವಿಷ್ಯಕ್ಕೂ ಇದು ಮ್ಯಾಚ್ ಆಗತ್ತಾ, ಎರಡಕ್ಕೂ ಸೂಟ್ ಆಗತ್ತಾ ಅಂತ ನಾವು ಚೇಂಜ್ ಆಗಬೇಕಾಗಿದೆ. ಫಾರ್ ಎಕ್ಸಾಂಪಲ್, ಈಗ ನಮ್ಮ ಭಾವನೆಗಳಿಗೊಂದು ಶಾಲೆಯಲ್ಲಿ ತುಂಬ ಜನ ಹೇಳ್ತಾರೆ, ಮ್ಯಾಮ್ ನಾನು ಈ ಥರ ಆಧ್ಯಾತ್ಮದ ಕೋರ್ಸ್ ಮಾಡಿದ್ದೀನಿ, ಬಟ್ ಇಲ್ಲಿ ಅರ್ಥ ಆಗೋಷ್ಟು ಸುಲಭವಾಗಿ ನಂಗೆ ಅರ್ಥ ಆಗ್ತಾ ಇಲ್ಲ ಅಂತಾರೆ. ಇನ್ನು ಕೆಲವರು ಬೇರೆ ಕಡೆ ಈ ಕೋರ್ಸ್ ಮಾಡಿದ್ದೀನಿ, ಬಟ್ ಇಷ್ಟು ನೀಟಾಗಿ ಫುಲ್ಲು ಲೈಫ್ ಕ್ಲಿಯರಾಗಿ ಡಿಸೈನ್ ಆಗಿರೋದು ನಮಗೆ ಗೊತ್ತಾಗ್ತಾ, ಇಷ್ಟು ಚೆನ್ನಾಗಿ ಆಗಿರಲಿಲ್ಲ ಅಂತಾರೆ. Because ನಾವು ಅಪ್ಡೇಟ್ ಆಗಿದ್ದೀವಿ. ಸೊ ನಮ್ಮ ಬದಲಾವಣೆ ಲೈಕ್ ಅಪ್ಡೇಟ್ ಆಗಿದೆ ಅಂದರೆ ಏನು ಬೆಸ್ಟ್ ಕೊಡೋದಿದೆ ಅದರಲ್ಲಿ ನಾವು ಅಪ್ಡೇಟ್ ಆಗಿದ್ದೀವಿ. ಓಕೆ, ಸೊ ಯಾವುದು ಬೇಡ ಅದನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಅಂದರೆ ನಾವು ಹೇಗಿದ್ದೀವಿ ಹಾಗಿರಬಾರ್ದು ಅನ್ಸಿದ್ರೂ ಅಲ್ಲಿ ನಷ್ಟ ಆಗ್ತಿದೆ ಅಂದರೆ ನಾನು ಅದನ್ನು ಬದಲಾಯಿಸಬೇಕು, ಅಲ್ಲಿ ಲಾಭ ಆಗ್ತಿದೆ ಅಂದರೆ ಅದನ್ನು ಇಂಪ್ರೂವ್ ಮಾಡಬೇಕು. ಓಕೆ, ಅದನ್ನು ಸುಮ್ಮ ಸುಮ್ಮನೆ ಬದಲಾಯಿಸೋದಲ್ಲ. ಬದಲಾವಣೆ ವರ್ತಮಾನ ಮತ್ತು ಭವಿಷ್ಯಕ್ಕೆ ಎರಡಕ್ಕೂ ಕೂಡ ಅನ್ವಯ ಆಗಬೇಕು. ಇದನ್ನೇ ನಾನು ಹೇಳ್ತಾ ಇರೋದು. ಹಿಂದಿನ ಕಾಲದವ್ರಿಗೂ, ಈಗಿನ ಕಾಲದವ್ರಿಗೂ, ಮುಂದಿನ ಕಾಲದವ್ರಿಗೂ. ಓಕೆ, ಅಂದರೆ 60 ವರ್ಷದವ್ರಿಗೂ, 30 ವರ್ಷದವ್ರಿಗೂ ಆ್ಯಂಡ್ 5 ವರ್ಷದ ಮಕ್ಳಿಗೂ 10 ವರ್ಷದ ಮಕ್ಕಳಿಗೂ ನಮ್ಮ ಭಾವನೆಗಳಿಗೊಂದು ಶಾಲೆ ಇಷ್ಟ ಆಗ್ತಿದೆ. ಇವತ್ತು 70 ವರ್ಷದವರು ನಮ್ಮ ಶಾಲೆಯಲ್ಲಿದ್ದಾರೆ, ಹಾಗೆ 10 ವರ್ಷದವರು ನಮ್ಮ ಶಾಲೆಯಲ್ಲಿದ್ದಾರೆ ಅಂದರೆ ಇದು ಅವರೆಲ್ರಿಗೂ ರೀಚ್ ಆಗ್ತಿದೆ ಅಂದರೆ ಎಕ್ಸಾಕ್ಟ್ಲಿ ಹೇಗೆ ಕೊಡಬೇಕು ಅಂತ ಗೊತ್ತಾಗಿರೋದಕ್ಕೆ. ಹಾಗೆ ಎಲ್ಲ ಧರ್ಮದವರು ಇಲ್ಲಿದ್ದಾರೆ ಅಂದರೆ ಭವಿಷ್ಯಕ್ಕೂ ವರ್ತಮಾನಕ್ಕೂ ಎಲ್ಲ ರೀತಿಯಲ್ಲೂ ನಾವು ಹೇಗೆ ಅಪ್ಡೇಟ್ ಆಗಬೇಕು ಅಂತ ಆಗಿರೋದು. ಓಕೆ, ಅದು ನಾನು ಹೇಳ್ತಿರೋದು ಒಂದು ಹಿಂಟ್ ಕೊಡ್ತಾ ಇದ್ದೀನಿ. ನಾನು ಒಂದೇ ಬಾಕ್ಸಲ್ಲಿ ಇದ್ದೆ, ಬಟ್ ಇಲ್ಲ ನಾನು ಇನ್ನೇನೋ ಬದಲಾಗಬೇಕು ಅಂತ ಅನ್ಸಿದ ಮೇಲೆ ಧೈರ್ಯ ಬೇಕು ಬದಲಾಗಕ್ಕೆ. ಇದು ತುಂಬ ಇಂಪಾರ್ಟೆಂಟ್. ಧೈರ್ಯ ಬೇಕು, ಯಾಕಂದರೆ ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರ್ತೀವಿ. ನಾವು ಇದುವರೆಗೂ ಮಾಡದೇ ಇರೋದೇನೋ ಮಾಡಬೇಕಾಗತ್ತೆ, ಇದುವರೆಗೂ ಕೊಡದೇ ಇರೋ ಸಮಯ ಕೊಡಬೇಕಾಗತ್ತೆ, ಇದುವರೆಗೂ ತೊಗೊಳ್ದೇ ಇರೋ ರಿಸ್ಕ್ನ ತೊಗೋಬೇಕಾಗತ್ತೆ. ಅವೆಲ್ಲವನ್ನೂ ಕೂಡ ನಾವು ನಿಭಾಯಿಸ್ತೀವಿ ಅಂದ್ರೇ ಬದಲಾವಣೆ ಕಡೆನ ನಾವು ಹೋಗೋಕ್ಕೆ ಸಾಧ್ಯ. ಬದಲಾವಣೆನ ಅಕ್ಸೆಪ್ಟ್ ಮಾಡಬೇಕು. ಈ ರೀತಿ ಉತ್ತಮವಾದಂತಹ ಹಾಗೂ ಸನ್ನಿವೇಶಕ್ಕೆ ತಕ್ಕಂತೆ ನಾವು ಬದಲಾಗೋದನ್ನು ಅಭ್ಯಾಸ ಮಾಡ್ಕೋಬೇಕು. ಸೊ ಬದಲಾವಣೆ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಮೌಲ್ಯವನ್ನು ಹೆಚ್ಚಿಸುತ್ತದೆ. ಈಗ ಬದಲಾವಣೆಯಿಂದ ಆಗೋ ಉಪಯೋಗಗಳೇನು ಅಂತ ನೋಡೋಣ. ಬದಲಾವಣೆ ಕಾರ್ಯಕ್ಷೇತ್ರದ ಮೌಲ್ಯವನ್ನು ಹೆಚ್ಚು ಮಾಡುತ್ತೆ, ನಮ್ಮ ಒಂದು ವ್ಯಾಲ್ಯೂನ ಹೆಚ್ಚು ಮಾಡುತ್ತೆ. ನಿಮ್ಮ ಪರಿಮಿತಿ ಮೀರಿ ಬೆಳೆಯಲು, ನಿಮ್ಮ ಒಂದು ಲಿಮಿಟ್ ಅಂತ ಅಂದ್ಕೊಂಡಿರ್ತೀರಾ, ಬಟ್ ಅದಕ್ಕೂ ಮೀರಿ ನಿಮ್ಮನ್ನು ಬೆಳೆಸುತ್ತೆ ನಿಮ್ಮ ಒಂದು ಅಪ್ಡೇಟ್, ನೀವು ತಗೊಳ್ಳೋವಂಥ ಒಂದು ಬದಲಾವಣೆ. ನಿಮ್ಮ ಬದಲಾವಣೆ ನಿಮ್ಮ ಆಸಕ್ತಿ, ನಿಮ್ಮ ಆಲೋಚನಾ ಶಕ್ತಿಯನ್ನು ಕೂಡ ಸುಧಾರಿಸುತ್ತೆ. ಕಾಲಕ್ಕೆ ತಕ್ಕ ಜ್ಞಾನ ಮತ್ತು ಸ್ಕಿಲ್ ನೀವು ಮಾಡುವ ಕೆಲಸಗಳನ್ನು ಸುಲಭವಾಗಿ ನಿರ್ವಹಿಸೋ ಥರ ಮಾಡುತ್ತೆ. ನನ್ನ ಕೌನ್ಸ್ಲಿಂಗ್ ಮೆಥಡ್ಗೆ ನನಗೊಬ್ಬರು ಕೌನ್ಸ್ಲಿಂಗ್ ಮಾಡಿದವರು ಒಂದು ಮಾತು ಹೇಳಿದರು, ಅಂದರೆ ಮಾಡುವಂಥವ್ರು ತುಂಬ ತುಂಬ ಜನಕ್ಕೆ ಕೌನ್ಸ್ಲಿಂಗ್ ಮಾಡಿರುವಂಥ ಒಬ್ಬರು ಡಾಕ್ಟ್ರು, ಅವರೊಂದು ಮಾತು ಹೇಳಿದ್ರು, ನೀವು ಹೆಂಗೆ ಇಮಿಡಿಯೇಟ್ ಅವ್ರಿಗೆ ರಿಸಲ್ಟ್ ಸಿಗೋ ಹಾಗೆ ಮಾಡ್ತಾಯಿದ್ದೀರಾ ಅಂತ. ಸಿ, ನಾನು ಅಪ್ಡೇಟ್ ಆಗಿದ್ದೀನಿ ನನ್ನ ಸ್ಕಿಲ್ಲಲ್ಲಿ ಅಂತ. ಓಕೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಆಮೇಲೆ ಯಾವುದು ಹೇಳಬೇಕು, ಯಾವುದು ಹೇಳಬಾರ್ದು, ಹೇಗೆ ಹೇಳಬೇಕು, ಹೇಗೆ ಹೇಳಬಾರ್ದು, ಎಷ್ಟು ಹೇಳಬೇಕು, ಎಷ್ಟು ಹೇಳಬಾರ್ದು, ಯಾವಾಗ ಮಾಡಿಸ್ಬೇಕು, ಏನೇನು ಮಾಡಿಸ್ಬಾರ್ದು, ಏನೇನು ಬಿಡಿಸ್ಬೇಕು, ಏನೇನು ಹಾಕಿಸ್ಬೇಕು, ಇವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತಾ ಮಾಡ್ತಾ ನಾನು ಅಪ್ಡೇಟ್ ಆಗಿದ್ದೀನಿ. ಓಕೆ, ಸೊ 2 ಅವರ್ಸಲ್ಲಿ ಮುಂಚೆ 3 hours, 4 hours, 5 hours, 6 hours counsellings ಮಾಡ್ತಾಯಿದ್ದೆ. ಓಕೆ, ಯಾರ್ಯಾರು ತೊಗೊಂಡಿರೋರು ಇದ್ದರೆ ಕಮೆಂಟ್ ಮಾಡಿ. ತುಂಬ ರಾತ್ರೋರಾತ್ರಿ ಎಲ್ಲ ನಾನು ಕೌನ್ಸ್ಲಿಂಗ್ ಮಾಡ್ತಾಯಿದ್ದೆ. 3 ಅವರ್ಸಿಗೆ ಬಂದೆ, 4 ಅವರ್ಸಿಗೆ ಬಂದೆ, 3 ಅವರ್ಸಿಗೆ ಬಂದೆ, ಈಗ 2 ಅವರ್ಸಿಗೆ ಬಂದಿದ್ದೀನಿ. 2 ಅವರ್ಸಲ್ಲಿ ಸ್ಟಾರ್ಟ್ ಟು ಎಂಡ್ ನೀಟಾಗಿ ಕೌನ್ಸ್ಲಿಂಗ್ ಕಂಪ್ಲೀಟ್ ಆಗುತ್ತೆ, ಅವ್ರು ಹೋಗ್ತಾರೆ. ಅದಾದಮೇಲೆ ಅವ್ರ ರಿಸಲ್ಟ್ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. Because ನಮ್ಮ ಸ್ಕಿಲ್ನ ನಾವು ಅಪ್ಡೇಟ್ ಮಾಡ್ಕೊಬೇಕು ನಮ್ಮ ಜ್ಞಾನದಲ್ಲೂ ಕೂಡ. ಮುಂಚೆ ನಾನು ಇದು ಏನಕ್ಕೆ ಹೇಳ್ತಿರೋದು, ನಮ್ಮ ಕೆಲಸನ ಸುಲಭ ಮಾಡುತ್ತೆ. ನನಗೆ ಇಷ್ಟು ಎಲ್ಲರೂ ಲೈಕ್ ಕೌನ್ಸ್ಲಿಂಗ್ ಮಾಡೋದು ಎಷ್ಟು ಕಷ್ಟ ಅಲ್ವಾ ಅನ್ನೋ ಥರ ಹೇಳ್ಬೇಕಾದ್ರೆ ನನಗೆ ತುಂಬ ಈಸಿ ಅನಿಸುತ್ತೆ. ಯಾಕಂದರೆ ನಾವು ಅದ್ರಲ್ಲಿ ಸ್ಕಿಲ್ಡ್ ಇದ್ದೀವಿ. ಡ್ರೈವಿಂಗ್ ಗೊತ್ತಿಲ್ಲದಿರೋರಿಗೆ ಡ್ರೈವಿಂಗ್ ಮಾಡೋಕ್ಕೋದ್ರೆ ಕಷ್ಟ ಅನಿಸುತ್ತೆ. ಬಟ್ ಡ್ರೈವಿಂಗ್ನ ಚೆನ್ನಾಗಿ ಕಲ್ತಿರೋರಿಗೆ ಡ್ರೈವಿಂಗ ಈಸಿ ಅನ್ಸುತ್ತಲ್ಲ, ಹಾಗೆ ಚೆನ್ನಾಗಿ ಕಲ್ತ್ರೆ ನಾವು ಕೋತಿ ವಿದ್ಯೆ ಅಂತೇನೋ ಹೇಳ್ತೀವಲ್ಲ, ಹಂಗಾಗ್ಬಿಡುತ್ತೆ ಅಂತ. ಬಟ್ ತುಂಬ ಸರಳ ಅನಿಸುತ್ತೆ. ನಾವು ಆ ಒಂದು ಸ್ಕಿಲ್ ಡೆವಲಪ್ ಮಾಡ್ಕೋಬೇಕು, ಬದಲಾವಣೆಗೆ ರೆಡಿ ಇರಬೇಕು. ನಿಮ್ಮ ಬದಲಾವಣೆಗಳು ನಿಮ್ಮ ಕಲಿಯುವ ಉತ್ಸಾಹವನ್ನು ವೃದ್ಧಿಸಬೇಕು, ಜೀವನೋತ್ಸಾಹವನ್ನು ವೃದ್ಧಿಸಬೇಕು. ನಿಮ್ಮ ಹೊಸ ಕೌಶಲ್ಯಗಳು ನಿಮ್ಮ ಕಾರ್ಯಕ್ಷೇತ್ರಗಳಿಗೆ ನಿಮಗೆ ಉನ್ನತ ಹುದ್ದೆಗಳನ್ನು ಹೋಗೋಕ್ಕೆ ಸಹಾಯ ಮಾಡಬೇಕು. ನೀವು ಕಾಲಕ್ಕೆ ತಕ್ಕಂತೆ ಬದಲಾಗುತ್ತೀರಿ ಎಂದರೆ ನೀವು ಬದಲಾಗುತ್ತಿದ್ದೀರಿ ಎಂದರೆ ನೀವು ಜೀವಂತವಾಗಿದ್ದೀರಿ ಅಂತ ಅರ್ಥ, ಇನ್ನೂ ಸಮರ್ಥರಾಗಿದ್ದೀರಿ ಅಂತ ಅರ್ಥ. ಬದಲಾಗುವುದು ಯಾವುದೇ ವಯೋಮಿತಿಯ ವ್ಯಾಪ್ತಿಯೊಳಗಿಲ್ಲ. ಸಂದರ್ಭಕ್ಕನುಸಾರವಾಗಿ ಬದಲಾವಣೆ ಮಾಡಿಕೊಂಡು ಮುನ್ನಡೆದ್ರೆ ಮಾತ್ರ ಎಲ್ಲ ರಂಗದಲ್ಲೂ ಯಶಸ್ವಿ ಸಾಧಿಸಬಹುದು. ಸೊ ಈಗ ನೀವು ಎಲ್ಲೆಲ್ಲಿ ಇನ್ನೂ ಬದಲಾಗಬೇಕಾಗಿದೆ ಅಂತ ಲಿಸ್ಟ್ ಮಾಡ್ಕೊಳ್ಳಿ. ಯಾವ್ಯಾವುದು ಇನ್ನೂ ಬದಲಾಗದೇ ಇರೋದಕ್ಕೆ ನೀವು ಅಭಿವೃದ್ಧಿ ಹೊಂದಿಲ್ಲ ಅಂತ ನೋಡ್ಕೊಳ್ಳಿ. ನಿಮ್ಮನ್ನು ನೀವು ಒಳಗಡೆ ಇನ್ನರ್ ಜರ್ನಿ ಮಾಡಿ, ಲಾಸ್ಟ್ ಚಾಪ್ಟ್ರಲ್ಲಿ ಹೇಳ್ದಂಗೆ. ಸೊ ಬದಲಾವಣೆಗಳನ್ನು ಲಿಸ್ಟ್ ಮಾಡ್ಕೊಳ್ಳಿ, ಬದಲಾಗೋಕ್ಕೆ ರೆಡಿಯಾಗಿ, ಆ ಬದಲಾವಣೆಯಿಂದ ಆಗುವಂತಹ ಹೇಗೆ ಬದಲಾವಣೆಗೆ ರೆಡಿಯಾಗಬೇಕು, ಬದಲಾದರೆ ಏನೆಲ್ಲ ಪ್ರಯೋಜನ ಸಿಗುತ್ತೆ ಅಂತ ಗೊತ್ತಾಗಿದೆ. ನಿಮ್ಗೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಒಳ್ಳೆ ರೀತಿಯಲ್ಲಿ ಬದಲಾಗೋಣ. ಬದಲಾವಣೆ ಕೂಡ ಜಗದ ನಿಯಮ. ಹಾಗಾಗಿ ಕಾಲಕ್ಕೆ ತಕ್ಕಂತೆ ನಾವು ಬದಲಾಗೋಣ. ಆದರೆ ನಮ್ಮ ಮೌಲ್ಯಗಳನ್ನು ಬಿಟ್ಟು ಬದಲಾಗ್ತಿದ್ದೀವಿ ಅಂತ ಹೇಳಿಬಿಟ್ಟು ಕೆಟ್ಟ ಕೆಟ್ಟದಾಗಿ ತಪ್ಪು ದಾರಿಯಲ್ಲಿ ಬದಲಾಗೋದಲ್ಲ. ಓಕೆ, ಇದನ್ನು ಹೇಳ್ತಾ thank you so much.